ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಕ್ಕಂಥ ನನ್ನ ಸ್ನೇಹಿತ ಮಿತ್ರರಿಗೆ, ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರಗಳು. ಈ ವಿಡಿಯೋ ಮಾಡೋದಕ್ಕೆ ಮೇನ್ ಉದ್ದೇಶ, ರೀಸನ್ ಏನಪ್ಪ ಅಂದರೆ, ಹಲವಾರು ವಿದ್ಯಾರ್ಥಿಗಳು ಏನು ಮೆಸೇಜ್ ಮುಖಾಂತರ, ಸರ್, ಇವತ್ತಿನ ಕೋರ್ಟ್ ಆದೇಶ ಏನಾಯಿತು ಸರ್, ಏನು ನೋಟಿಫಿಕೇಶನ್ ಆಗ್ತವ ಇಲ್ಲ ಅಂತ ಹಲವಾರು ಜನ ಮೆಸೇಜ್ ಮಾಡಿ ಕೇಳಿದರು. ಸೊ ಹಾಗಾಗಿ ಆ ಕ್ವಶನ್ಗಳಿಗೆ ಕ್ಲಾರಿಫಿಕೇಶನ್ ಕೊಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. So welcome to all. So ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ರಾಜ್ಯ ಸರ್ಕಾರ ಏನು 50%ರಿಂದ 56%ಗೆ ಮೀಸಲಾತಿ ಹೆಚ್ಚಳ ಮಾಡಿ ಒಂದು ಕಾನೂನು ತಂದಿತ್ತು. ಸೊ ಆ ಕಾನೂನಿನ ವಿರುದ್ಧವಾಗಿ ನಮ್ಮ ಹೈಕೋರ್ಟಲ್ಲಿ ಒಂದು ರಿಟ್ ಪಿಟಿಷನ್ ಫೈಲ್ ಆಗಿತ್ತು. ಮಧು ವರ್ಸಸ್ ಸ್ಟೇಟ್ ಆಫ್ ಕರ್ನಾಟಕ ಅಂತ ಏನಾಯಿತು, ಅದು ನಮ್ಮ ಏನು ಕಾನ್ಸ್ಟಿಟ್ಯೂಷನ್ ವೈಲೇಷನ್ ಆಗುತ್ತೆ ಅಂತ ಅವರು ರಿಟ್ ಪಿಟಿಷನ್ ಫೈಲ್ ಮಾಡಿದರು. ಸೊ ಹಾಗಾಗಿ ಏನು ಯಾವುದೇ ರಾಜ್ಯ ಸರ್ಕಾರ ನಮ್ಮ ಏನು ಮೀಸಲಾತಿ 50% ಮೀರಬಾರ್ದು ಅಂತ ಇಂದಿರಾ ಸಾಹ್ನಿ ಕೇಸಲ್ಲಿ ಒಂದು ಜಡ್ಜ್ಮೆಂಟ್ ಇರೋದು, ಅದ್ರ ಬೇಸ್ ಮೇಲೆ ಇವರು ಒಂದು ಫೈಲ್ ಮಾಡಿದ್ರು, ರಿಟ್ ಪಿಟಿಷನ್ ಫೈಲ್ ಮಾಡಿದರು. ಸೊ ಹಾಗಾಗಿ ಆ ಕೇಸ್ ರಿಲೇಟೆಡ್ ಇವತ್ತು ಹಿಯರಿಂಗ್ ಇತ್ತು. ಆ ಹಿಯರಿಂಗಲ್ಲಿ ಇವತ್ತು ಇಂಟ್ರಿಮ್ ಆರ್ಡರಾಗಿ ಏನೋ ಮುಂಚೆ ಹಿಂದಿನ ಏನು ಹಿಯರಿಂಗಲ್ಲಿ ಏನು ಹೇಳ್ತಾರೆ ಕೋರ್ಟ್ ಅಂತಂದರೆ, ನೀವು ಯಾವುದೇ ನೇಮಕಾತಿಗಳಿಗೆ ಏನೋ ನೋಟಿಫಿಕೇಷನ್ ಮಾಡೋಂಗಿಲ್ಲ ಅಂತ ಹೇಳಿದರು. ಸೊ ಏನೋ ಈಗ ಆಲ್ರೆಡಿ ಆನ್ ಗೋಯಿಂಗ್ ಇರ್ತಕ್ಕಂಥ ನೋಟಿಫಿಕೇಷನ್ಗೆ ಯಾವುದೇ ತಡೆ ಇಲ್ಲ, ಅದನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಬಟ್ ಯಾವುದೇ ನ್ಯೂ ನೋಟಿಫಿಕೇಷನ್ ಹೊರಡಿಸೋ ಹಾಗಿಲ್ಲ ಅಂತ ಹೈಕೋರ್ಟು ಹಿಂದೆ ನಡೆದಕ್ಕಂಥ ಹಿಯರಿಂಗಲ್ಲಿ ಹೇಳ್ತು. ಬಟ್ ಇವತ್ತು ಆ್ಯಸ್ ಆಫ್ now ಏನು ಇವತ್ತು ಅಂದರೆ 20.1.2026ರಂದು ಏನು ಕೋರ್ಟ್ ಹಿಯರಿಂಗ್ ಇತ್ತು, ಈ ಹಿಯರಿಂಗಲ್ಲಿ ಹಿಂದಿನ ಏನು ಆರ್ಡ್ರನ್ನ ಮಾಡಿಫಿಕೇಷನ್ ಮಾಡಿ ಇನ್ನು ಮುಂದೆ ನೀವು ನೋಟಿಫಿಕೇಷನನ್ನು ಹೊರಡಿಸ್ಬೋದು, ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಬಟ್ ಏನು 56% ಪ್ರಕಾರ ನೀವು ಏನೋ ನೋಟಿಫಿಕೇಷನ್ ಹೊರಡ್ಸಂಗಿಲ್ಲ. 50% ಏನಿದೆ ಹಳೆ ರೋಸ್ಟರ್ ಪ್ರಕಾರ ನೀವು ಮೀಸಲಾತಿ ನೋಟಿಫಿಕೇಷನ್ ಹೊರಡ್ತೀರಿ ಅಂದರೆ ನಮ್ಮದೇನೋ ಅಭ್ಯಂತರ ಇಲ್ಲ ಅಂತ ಹೇಳಿರೋದ್ರಿಂದ ಇದು ವಿದ್ಯಾರ್ಥಿಗಳಿಗೆ ಮತ್ತು ಸರ್ಕಾರಕ್ಕೆ ಒಂದು ಏನೋ ಸಂತೋಷದ ವಿಷಯ. ಸೊ ಹಾಗಾಗಿ ಈ ಸಲ ನಾವು ಈ ನೇಮಕಾತಿ ಡಿಲೇ ಆಗೋದಕ್ಕೆ ಕೋರ್ಟಲ್ಲಿ ಕೇಸ್ ಇದೆ, ಅದು ಇದೆ ಅಂತ ಸ್ವಲ್ಪ ಡಿಲೇ ಆಗ್ತಿತ್ತು. ಸೊ ಈಗ ಕೋರ್ಟೇ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದ ರಾಜ್ಯ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ನೇಮಕಾತಿ ಏನು ನೋಟಿಫಿಕೇಷನ್ಗಳನ್ನು ಹೊರಡಿಸೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತ ಆಗುತ್ತಂತ ಹೋಪ್ ಫಾರ್ ಬೆಸ್ಟ್ ಅಂದ್ಕೊಂಡು ನೋಡೋಣ. ಸೊ ಹಾಗಾಗಿ ರಾಜ್ಯ ಸರ್ಕಾರ ಈಗ ಆಲ್ರೆಡಿ ಏನು ಹಲವಾರು ಇಲಾಖೆಗಳಿಗೆ ಏನೋ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಕೊಟ್ಟು ವಿವಿಧ ಹುದ್ದೆಗಳಿಗೆ, ಆಂಧ್ರ ಪೊಲೀಸ್ ಇಲಾಖೆಯಲ್ಲಿ 3600 PC ಮತ್ತು PSI, excise PC, SDA, FDA ಮತ್ತು ಇನ್ನೂ ಒಂದು 400 ಪೋಸ್ಟ್ದು, KASದು ಅದು ಮತ್ತು ಇನ್ನೂ ಹಲವಾರು ಏನು ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ಆಲ್ರೆಡಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಕೊಟ್ಟಿರೋದ್ರಿಂದ ನೇಮಕಾತಿಗಳನ್ನು ನಾವು ಸದ್ಯದಲ್ಲೇ ನಿರೀಕ್ಷೆ ಮಾಡ್ಬೋದು. ಯಾರ್ಯಾರು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿದ್ದೀರಿ, ಏನು ಆಲ್ರೆಡಿ 1 ಇಯರು 2 ಇಯರಿಂದ ಏನು ನಿಮ್ಮ ಏನೋ ಸ್ಪರ್ಧಾತ್ಮಕ ಪರೀಕ್ಷೆಗಳ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ರಿ. ಸೊ ಹಾಗಾಗಿ ಈಗ ಏನೋ ಕೋರ್ಟ್ ಏನೋ ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದ ನಿಮ್ಮ ಅಧ್ಯಯನವನ್ನು ಇನ್ನಷ್ಟು ಚುರುಕುಗೊಳಿಸಿರಿ. ನಿಮ್ಮ ಕನಸಿನ ನೌಕರಿಯನ್ನು, ಏನೋ ಕನಸಿನ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೆ ನಿಮ್ಮ ಏನೋ ಅತ್ಯಮೂಲ್ಯವಾದ ಸಮಯವನ್ನು ಮೀಸಲಿಟ್ಟು. ಸೊ ಈಗ ಆಲ್ರೆಡಿ ಯಾರ್ಯಾರು ಒಂದು ವರ್ಷ 2 ವರ್ಷದಿಂದ ಏನು ಈ ಕಾಂಪಿಟೇಟಿವ್ ಫೀಲ್ಡ್ ಎಕ್ಸಾಮಲ್ಲಿ ಇದ್ದೀರಿ, ಸೊ ಈಗ ನಿಮ್ಮ ಏನು ಪ್ರಿಪ್ರೇಷನನ್ನು ಇನ್ನೂ ಸ್ವಲ್ಪ ಸ್ಪೀಡಪ್ ಮಾಡ್ತಕ್ಕಂಥ ಸಮಯ ಬಂದಿದೆ. ಸೊ ಹಾಗಾಗಿ ಸರ್ಕಾರ ಕೂಡ ಏನೋ ಸದ್ಯದರಲ್ಲೇ ನೋಟಿಫಿಕೇಷನ್ ಮಾಡೋ ಮೂಲಕ ವಿದ್ಯಾರ್ಥಿಗಳಲ್ಲಿ ಬೆಳಕ ಏನೋ ಹೊತ್ತಿಸುತ್ತ ಅನ್ನೋ ಮೂಲ ಏನೋ ಭರವಸೆಯೊಂದಿಗೆ ನೀವು ಸ್ಪರ್ಧಾರ್ಥಿಗಳಾಗಿರ್ತಕ್ಕಂಥವ್ರು ನಿಮ್ಮ ಸ್ಟಡಿಯನ್ನು ಥ್ರೂ ಏನೋ ಪ್ಲ್ಯಾನ್ಡ್ ಆಗಿ ಸರಿಯಾದ ರೀತಿಯಲ್ಲಿ ಮುಂದುವರಿಸ್ರಿ. ಮತ್ತು ನೋಟಿಫಿಕೇಷನ್ ಸದ್ಯದರಲ್ಲಿ ಆಗೋ ಚಾನ್ಸಸ್ ಜಾಸ್ತಿ ಇದ್ದಾವೆ. ಸೊ ಏನೋ ಪೊಲೀಸ್ ಆಕಾಂಕ್ಷಿಗಳು ನಿಮ್ಮ ದೈಹಿಕ ಪರೀಕ್ಷೆಯ ಬಗ್ಗೆ ಏನೋ ಒತ್ತು ಕೊಡ್ರಿ. ಬರೀ ರಿಟನ್ ಬೈ ಎಕ್ಸಾಮ್ ಅಷ್ಟೇ ಇರೋದಿಲ್ಲ. ಸೊ ಇದನ್ನು ಏನೋ ದೈಹಿಕ ಎಕ್ಸಾಮ್ನ ಪಾಸ್ ಮಾಡೋದಕ್ಕೆ ಭಾಳ ಸ್ಟ್ರೆಂತು, ಸ್ಟ್ಯಾಮಿನಾ ಬೇಕಾಗುತ್ತೆ. ಸೊ ಅದು ಒಂದಿನ, 2 ದಿನ ಅಥವಾ ಒಂದು ತಿಂಗಳಲ್ಲಿ ಬರ್ತಕ್ಕಂಥದ್ದಲ್ಲ. ಇದಕ್ಕೆ ಏನೋ ಒಂದು 2-3 ತಿಂಗಳ ಥ್ರೂ ಏನೋ ಪ್ರಾಕ್ಟೀಸ್ ಬೇಕಾಗುತ್ತೆ. ಅದು ಅವರಿಗೆ ರಿಕ್ವೈರ್ ಇರುತ್ತೆ. ಸೊ ಹಾಗಾಗಿ ಯಾರು ಏನೋ ನೆಗ್ಲೆಕ್ಟ್ ಮಾಡಲಾರ್ದೆ ಸಿಕ್ಕಿರ್ತಕ್ಕಂಥ ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಕನಸಿನ ನೌಕರಿಯನ್ನು ಪಡೆಯೋದರ ಮುಖಾಂತರ ನಿಮ್ಮ ಕುಟುಂಬ, ಆ ಮುಖಾಂತರ ನಿಮ್ಮ ಊರು, ಆ ಮೂಲಕ ನಿಮ್ಮ ತಾಲೂಕಿನ ಏನು ಉದ್ಧಾರ ಮಾಡೋ ಅಥವಾ ಏನು ಬೆಳವಣಿಗೆಯಲ್ಲಿ ಕೈ ಜೋಡಿಸ್ರಿ ಅಂತ ಈ ಮೂಲಕ ಕೇಳ್ಕೊಳ್ತಾ, ಈ ವಿಡಿಯೋ ನೋಡೋದಕ್ಕೆ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ ಸ್ನೇಹಿತ ಮಿತ್ರರಿಗೂ ಧನ್ಯವಾದಗಳು.